ರಾಜ್ಯ ರಾಜಕೀಯದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ನ ಹಾವಳಿ ಸಿಕ್ಕಾಪಟ್ಟೆ ಜೋರಾಗಿದೆ. ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ ಆಯಿತು, ಈಗ ಮತ್ತೊಬ್ಬ ನಾಯಕರು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಆಯೋಜನೆ ಮಾಡೋದಕ್ಕೆ ರೆಡಿ ಆಗಿದಾರಂತೆ. ಕಾಂಗ್ರೆಸ್ನ ಪ್ರತಿಯೊಬ್ಬರ ಮನೆಯಲ್ಲಿಯೂ ಕೂಡ ಈಗ ಬ್ರೇಕ್ಫಾಸ್ಟ್ ಮೀಟಿಂಗೇ. ಇವರು ಬ್ರೇಕ್ಫಾಸ್ಟ್ ಮಾಡ್ಕೊಂಡೇ ಹೋಗ್ಲಿ, ಈ ಕಡೆ ರೈತರು ಸಾಯ್ತಾ ಇರಲಿ, ಈ ರೀತಿಯ ಆಕ್ರೋಶ ಈಗ ಸಾರ್ವಜನಿಕ ವಲಯದಲ್ಲಿ ಹೆಚ್ಚಾಗ್ತಾ ಇದೆ. ಹಾಗಿದ್ರೆ ಯಾರು ಆ ನಾಯಕ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಆಯೋಜನೆ ಮಾಡೋದಕ್ಕೆ ಮುಂದಾಗಿರೋದು? ಈ ಮೂಲಕ ಮತ್ತೊಂದು ಚಾಪ್ಟರ್ ಶುರುವಾಗಿದೆ ಕಾಂಗ್ರೆಸ್ನಲ್ಲಿ. ನೋಡ್ಕೊಂಬನ್ನಿ.
ಕಾಂಗ್ರೆಸ್ ಕೋಟೆಯಲ್ಲಿ ಮತ್ತೊಂದು ಸುತ್ತಿನ ಬ್ರೇಕ್ಫಾಸ್ಟ್ ಸಭೆ. ಸಿಎಂ ಆಯ್ತು, ಡಿಸಿಎಂ ಆಯ್ತು, ಈಗ ಗೃಹ ಸಚಿವರ ಸರದಿ.
ನಮಗೂ ಕರೆದ್ರೆ ನಾವು ಹೋಗ್ತೀವಿ ತಿಂಡಿ ತಿನ್ನೋಕೆ.
ರಾಜ್ಯ ರಾಜಕಾರಣದಲ್ಲಿ ಇದೀಗ ಉಪಹಾರ ರಾಜಕೀಯ ಜೋರಾಗಿದೆ. ಮೊನ್ನೆ ಸಿಎಂ ಮನೆಯಲ್ಲಿ ಇಡ್ಲಿ ವಡೆ ಕೇಸರಿ ಬಾತ್ ಸವಿದಿದ್ದಾಯ್ತು. ಇಂದು ಡಿಕೆ ಶಿವಕುಮಾರ್ ಮನೆಯಲ್ಲಿ ಇಡ್ಲಿ ಜೊತೆ ನಾಟಿ ಕೋಳಿ ಸಾರು ಚಪ್ಪರಿಸಿದ್ದಾಯ್ತು. ಸಿಎಂ ಡಿಸಿಎಂ ಬಳಿಕ ಇದೀಗ ಬ್ರೇಕ್ಫಾಸ್ಟ್ ಪಾಲಿಟಿಕ್ಸ್ಗೆ ಗೃಹ ಸಚಿವರು ಎಂಟ್ರಿ ಕೊಟ್ಟಿದ್ದಾರೆ. ಎಸ್, ಸಿದ್ದರಾಮಯ್ಯ ಡಿಕೆಶಿ ಬೆನ್ನಲ್ಲೇ ಗೃಹ ಸಚಿವರು ಉಪಹಾರ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅಗತ್ಯ ಬಿದ್ರೆ ನಾನು ಬ್ರೇಕ್ಫಾಸ್ಟ್ ಆಯೋಜಿಸ್ತೇನೆ. ಶನಿವಾರ ಸಿಎಂ ಬ್ರೇಕ್ಫಾಸ್ಟ್ನಿಂದ ದೂರ ಉಳಿದಿದ್ದ ಪರಮೇಶ್ವರ್ ಈಗ ತಾನು ಬ್ರೇಕ್ಫಾಸ್ಟ್ ಆಯೋಜಿಸುವ ಮಾತುಗಳನ್ನಾಡಿದ್ದಾರೆ.
ಬ್ರೇಕ್ಫಾಸ್ಟ್ ಅವರಿಬ್ರು ತಗೊಳ್ಳೋದು, ನಮ್ಮನ್ನೇನೇನು ಹೇಳ್ತೀರಾ ಅಂದ್ರೆ ನಮಗೆ ಬ್ರೇಕ್ಫಾಸ್ಟು ಇಲ್ಲ, ಏನೂ ಇಲ್ಲ. ಅವರು ನಮ್ಮನ್ನೇನು ಕರೆದಿಲ್ಲ. ಅಲ್ಲ, ಈಗ ಸದ್ಯಕ್ಕೆ ಅವರಿಬ್ಬರೇ ತಿಂಡಿ ತಿಂತಾವ್ರೆ. ನಮಗೂ ಕರೆದ್ರೆ ನಾವು ಹೋಗ್ತೀವಿ ತಿಂಡಿ ತಿನ್ನೋಕ್ಕೆ. ಯೋಚನೆ ಮಾಡೋಣ, ಯೋಚನೆ ಮಾಡೋಣ. ಅದು ಅಲ್ಲ, ಒಳ್ಳೇದಾಗೋದಾದ್ರೆ ಅದನ್ನು ಮಾಡೋಣ. ಯಾಕಾಗಬಾರ್ದು? ಹಾಂ, ನಿಮ್ಮ ಸಲಹೆಯನ್ನು ಭಾಳ ಇದರಿಂದ ನಾನು ಸ್ವೀಕಾರ ಮಾಡ್ತೀನಿ.
ಗೃಹ ಸಚಿವರೇ ಹೇಳಿದಂತೆ ಪಕ್ಷದಲ್ಲಿ ಎಲ್ಲವೂ ತಿಳಿಯಾಗಿದೆಯಾ ಅಥವಾ ಗೃಹ ಸಚಿವರು ಕೂಡ ಮತ್ತೊಂದು ಸುತ್ತಿನ ಬ್ರೇಕ್ಫಾಸ್ಟ್ ಆಯೋಜಿಸಿ ಅಚ್ಚರಿ ಸಂದೇಶ ಕೊಡ್ತಾರಾ? ಕಾದು ನೋಡಬೇಕು. Bureau report, Republic Kannada.
ರಾಜ್ಯ ರಾಜಕೀಯದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ನ ಹಾವಳಿ ಸಿಕ್ಕಾಪಟ್ಟೆ ಜೋರಾಗಿದೆ. ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ ಆಯಿತು, ಈಗ ಮತ್ತೊಬ್ಬ ನಾಯಕರು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಆಯೋಜನೆ ಮಾಡೋದಕ್ಕೆ ರೆಡಿ ಆಗಿದಾರಂತೆ. ಕಾಂಗ್ರೆಸ್ನ ಪ್ರತಿಯೊಬ್ಬರ ಮನೆಯಲ್ಲಿಯೂ ಕೂಡ ಈಗ ಬ್ರೇಕ್ಫಾಸ್ಟ್ ಮೀಟಿಂಗೇ. ಇವರು ಬ್ರೇಕ್ಫಾಸ್ಟ್ ಮಾಡ್ಕೊಂಡೇ ಹೋಗ್ಲಿ, ಈ ಕಡೆ ರೈತರು ಸಾಯ್ತಾ ಇರಲಿ, ಈ ರೀತಿಯ ಆಕ್ರೋಶ ಈಗ ಸಾರ್ವಜನಿಕ ವಲಯದಲ್ಲಿ ಹೆಚ್ಚಾಗ್ತಾ ಇದೆ. ಹಾಗಿದ್ರೆ ಯಾರು ಆ ನಾಯಕ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಆಯೋಜನೆ ಮಾಡೋದಕ್ಕೆ ಮುಂದಾಗಿರೋದು? ಈ ಮೂಲಕ ಮತ್ತೊಂದು ಚಾಪ್ಟರ್ ಶುರುವಾಗಿದೆ ಕಾಂಗ್ರೆಸ್ನಲ್ಲಿ. ನೋಡ್ಕೊಂಬನ್ನಿ.
ಕಾಂಗ್ರೆಸ್ ಕೋಟೆಯಲ್ಲಿ ಮತ್ತೊಂದು ಸುತ್ತಿನ ಬ್ರೇಕ್ಫಾಸ್ಟ್ ಸಭೆ. ಸಿಎಂ ಆಯ್ತು, ಡಿಸಿಎಂ ಆಯ್ತು, ಈಗ ಗೃಹ ಸಚಿವರ ಸರದಿ.
ನಮಗೂ ಕರೆದ್ರೆ ನಾವು ಹೋಗ್ತೀವಿ ತಿಂಡಿ ತಿನ್ನಕ್ಕೆ.
ರಾಜ್ಯ ರಾಜಕಾರಣದಲ್ಲಿ ಇದೀಗ ಉಪಹಾರ ರಾಜಕೀಯ ಜೋರಾಗಿದೆ. ಮೊನ್ನೆ ಸಿಎಂ ಮನೆಯಲ್ಲಿ ಇಡ್ಲಿ, ವಡೆ, ಕೇಸರಿ ಬಾತ್ ಸವಿದಿದ್ದಾಯ್ತು. ಇಂದು ಡಿಕೆ ಶಿವಕುಮಾರ್ ಮನೆಯಲ್ಲಿ ಇಡ್ಲಿ ಜೊತೆ ನಾಟಿ ಕೋಳಿ ಸಾರು ಚಪ್ಪರಿಸಿದ್ದಾಯ್ತು. ಸಿಎಂ ಡಿಸಿಎಂ ಬಳಿಕ ಇದೀಗ ಬ್ರೇಕ್ಫಾಸ್ಟ್ ಪಾಲಿಟಿಕ್ಸ್ಗೆ ಗೃಹ ಸಚಿವರು ಎಂಟ್ರಿ ಕೊಟ್ಟಿದ್ದಾರೆ. ಎಸ್, ಸಿದ್ದರಾಮಯ್ಯ ಡಿಕೆಶಿ ಬೆನ್ನಲ್ಲೇ ಗೃಹ ಸಚಿವರು ಉಪಹಾರ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅಗತ್ಯ ಬಿದ್ರೆ ನಾನು ಬ್ರೇಕ್ಫಾಸ್ಟ್ ಆಯೋಜಿಸ್ತೇನೆ. ಶನಿವಾರ ಸಿಎಂ ಬ್ರೇಕ್ಫಾಸ್ಟ್ನಿಂದ ದೂರ ಉಳಿದಿದ್ದ ಪರಮೇಶ್ವರ್ ಈಗ ತಾನು ಬ್ರೇಕ್ಫಾಸ್ಟ್ ಆಯೋಜಿಸುವ ಮಾತುಗಳನ್ನಾಡಿದ್ದಾರೆ.
ಬ್ರೇಕ್ಫಾಸ್ಟ್ ಅವರಿಬ್ರು ತಗೊಳ್ಳೋದು, ನಮ್ಮನ್ನೇನೇನು ಹೇಳ್ತೀರಾ ಅಂದ್ರೆ ನಮಗೆ ಬ್ರೇಕ್ಫಾಸ್ಟು ಇಲ್ಲ, ಏನೂ ಇಲ್ಲ. ಅವ್ರು ನಮ್ಮನ್ನೇನು ಕರೆದಿಲ್ಲ. ಅಲ್ಲ, ಈಗ ಸದ್ಯಕ್ಕೆ ಅವರಿಬ್ಬರೇ ತಿಂಡಿ ತಿಂತಾವ್ರೆ, ನಮಗೂ ಕರೆದ್ರೆ ನಾವು ಹೋಗ್ತೀವಿ ತಿಂಡಿ ತಿನ್ನಕ್ಕೆ. ಯೋಚನೆ ಮಾಡೋಣ, ಯೋಚನೆ ಮಾಡೋಣ. ಅದು ಅಲ್ಲ, ಒಳ್ಳೇದಾಗೋದಾದ್ರೆ ಅದನ್ನು ಮಾಡೋಣ, ಯಾಕಾಗಬಾರ್ದು? ಹಾಂ, ನಿಮ್ಮ ಸಲಹೆಯನ್ನು ಭಾಳ ಇದರಿಂದ ನಾನು ಸ್ವೀಕಾರ ಮಾಡ್ತೀನಿ.
ಗೃಹ ಸಚಿವರೇ ಹೇಳಿದಂತೆ ಪಕ್ಷದಲ್ಲಿ ಎಲ್ಲವೂ ತಿಳಿಯಾಗಿದೆಯಾ ಅಥವಾ ಗೃಹ ಸಚಿವರು ಕೂಡ ಮತ್ತೊಂದು ಸುತ್ತಿನ ಬ್ರೇಕ್ಫಾಸ್ಟ್ ಆಯೋಜಿಸಿ ಅಚ್ಚರಿ ಸಂದೇಶ ಕೊಡ್ತಾರಾ? ಕಾದು ನೋಡಬೇಕು. Bureau report, Republic Kannada.
ರಾಜ್ಯ ರಾಜಕೀಯದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ನ ಹಾವಳಿ ಸಿಕ್ಕಾಪಟ್ಟೆ ಜೋರಾಗಿದೆ. ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ ಆಯಿತು, ಈಗ ಮತ್ತೊಬ್ಬ ನಾಯಕರು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಆಯೋಜನೆ ಮಾಡೋದಕ್ಕೆ ರೆಡಿ ಆಗಿದಾರಂತೆ. ಕಾಂಗ್ರೆಸ್ನ ಪ್ರತಿಯೊಬ್ಬರ ಮನೆಯಲ್ಲಿಯೂ ಕೂಡ ಈಗ ಬ್ರೇಕ್ಫಾಸ್ಟ್ ಮೀಟಿಂಗೇ. ಇವರು ಬ್ರೇಕ್ಫಾಸ್ಟ್ ಮಾಡ್ಕೊಂಡೇ ಹೋಗ್ಲಿ, ಈ ಕಡೆ ರೈತರು ಸಾಯ್ತಾ ಇರ್ಲಿ, ಈ ರೀತಿಯ ಆಕ್ರೋಶ ಈಗ ಸಾರ್ವಜನಿಕ ವಲಯದಲ್ಲಿ ಹೆಚ್ಚಾಗ್ತಾ ಇದೆ. ಹಾಗಿದ್ರೆ ಯಾರು ಆ ನಾಯಕ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಆಯೋಜನೆ ಮಾಡೋದಕ್ಕೆ ಮುಂದಾಗಿರೋದು? ಈ ಮೂಲಕ ಮತ್ತೊಂದು ಚಾಪ್ಟರ್ ಶುರುವಾಗಿದೆ ಕಾಂಗ್ರೆಸ್ನಲ್ಲಿ. ನೋಡ್ಕೊಂಬನ್ನಿ.
ಕಾಂಗ್ರೆಸ್ ಕೋಟೆಯಲ್ಲಿ ಮತ್ತೊಂದು ಸುತ್ತಿನ ಬ್ರೇಕ್ಫಾಸ್ಟ್ ಸಭೆ. ಸಿಎಂ ಆಯ್ತು, ಡಿಸಿಎಂ ಆಯ್ತು, ಈಗ ಗೃಹ ಸಚಿವರ ಸರದಿ.
ನಮಗೂ ಕರೆದ್ರೆ ನಾವು ಹೋಗ್ತೀವಿ ತಿಂಡಿ ತಿನ್ನಕ್ಕೆ.
ರಾಜ್ಯ ರಾಜಕಾರಣದಲ್ಲಿ ಇದೀಗ ಉಪಹಾರ ರಾಜಕೀಯ ಜೋರಾಗಿದೆ. ಮೊನ್ನೆ ಸಿಎಂ ಮನೆಯಲ್ಲಿ ಇಡ್ಲಿ, ವಡೆ, ಕೇಸರಿ ಬಾತ್ ಸವಿದಿದ್ದಾಯ್ತು. ಇಂದು ಡಿಕೆ ಶಿವಕುಮಾರ್ ಮನೆಯಲ್ಲಿ ಇಡ್ಲಿ ಜೊತೆ ನಾಟಿ ಕೋಳಿ ಸಾರು ಚಪ್ಪರಿಸಿದ್ದಾಯ್ತು. ಸಿಎಂ, ಡಿಸಿಎಂ ಬಳಿಕ ಇದೀಗ ಬ್ರೇಕ್ಫಾಸ್ಟ್ ಪಾಲಿಟಿಕ್ಸ್ಗೆ ಗೃಹ ಸಚಿವರು ಎಂಟ್ರಿ ಕೊಟ್ಟಿದ್ದಾರೆ. ಎಸ್, ಸಿದ್ದರಾಮಯ್ಯ, ಡಿಕೆಶಿ ಬೆನ್ನಲ್ಲೇ ಗೃಹ ಸಚಿವರು ಉಪಹಾರ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅಗತ್ಯ ಬಿದ್ರೆ ನಾನು ಬ್ರೇಕ್ಫಾಸ್ಟ್ ಆಯೋಜಿಸ್ತೇನೆ. ಶನಿವಾರ ಸಿಎಂ ಬ್ರೇಕ್ಫಾಸ್ಟ್ನಿಂದ ದೂರ ಉಳಿದಿದ್ದ ಪರಮೇಶ್ವರ್ ಈಗ ತಾನು ಬ್ರೇಕ್ಫಾಸ್ಟ್ ಆಯೋಜಿಸುವ ಮಾತುಗಳನ್ನಾಡಿದ್ದಾರೆ.
ಬ್ರೇಕ್ಫಾಸ್ಟ್ ಅವರಿಬ್ರು ತಗೊಳ್ಳೋದು, ನಮ್ಮನ್ನೇನೇನು ಹೇಳ್ತೀರಾ ಅಂದ್ರೆ ನಮಗೆ ಬ್ರೇಕ್ಫಾಸ್ಟು ಇಲ್ಲ, ಏನೂ ಇಲ್ಲ. ಅವ್ರು ನಮ್ಮನ್ನೇನು ಕರೆದಿಲ್ಲ. ಅಲ್ಲ, ಈಗ ಸದ್ಯಕ್ಕೆ ಅವರಿಬ್ಬರೇ ತಿಂಡಿ ತಿಂತಾವ್ರೆ, ನಮಗೂ ಕರೆದ್ರೆ ನಾವು ಹೋಗ್ತೀವಿ ತಿಂಡಿ ತಿನ್ನೋಕ್ಕೆ. ಯೋಚನೆ ಮಾಡೋಣ, ಯೋಚನೆ ಮಾಡೋಣ. ಅದು ಅಲ್ಲ, ಒಳ್ಳೇದಾಗೋದಾದ್ರೆ ಅದನ್ನು ಮಾಡೋಣ, ಯಾಕಾಗಬಾರ್ದು? ಹಾಂ, ನಿಮ್ಮ ಸಲಹೆಯನ್ನು ಭಾಳ ಇದರಿಂದ ನಾನು ಸ್ವೀಕಾರ ಮಾಡ್ತೀನಿ.
ಗೃಹ ಸಚಿವರೇ ಹೇಳಿದಂತೆ ಪಕ್ಷದಲ್ಲಿ ಎಲ್ಲವೂ ತಿಳಿಯಾಗಿದೆಯಾ ಅಥವಾ ಗೃಹ ಸಚಿವರು ಕೂಡ ಮತ್ತೊಂದು ಸುತ್ತಿನ ಬ್ರೇಕ್ಫಾಸ್ಟ್ ಆಯೋಜಿಸಿ ಅಚ್ಚರಿ ಸಂದೇಶ ಕೊಡ್ತಾರಾ? ಕಾದು ನೋಡಬೇಕು. Bureau report, Republic Kannada.